ಹೆಣ್ಮಕ್ಳಿಗೆ ಒಬ್ಬ ಗಂಡಸಿನ ಅವಶ್ಯಕತೆ ತುಂಬ ಇರುತ್ತೆ. ಇಲ್ಲ ಅಂದರೆ ಅವನು ಕುರುಡಾಗಲಿ, ಕುಂಟ ಆಗಲಿ, ಕುಡುಕ ಆಗಲಿ, ಮನೇಲಿ ಮೂಲೆಯಲ್ಲಿ ಕೂತಿದ್ರು ಅವಳಿಗೆ ಬೆಲೆ ಇರುತ್ತೆ. ಅವನಿಲ್ಲ ಅಂದರೆ ನಾಯಿ ಕರೆದು ಅನ್ನ ಹಾಕ್ತಾರೆ, ಅವಳಿಗೆ ಹಾಕಲ್ಲ. ಕೆಲಸ ಮುಗಿಸ್ಕೊಂಡು 50 ರೂಪಾಯಿ ಕೊಡ್ತಾರಲ್ಲ, 100 ರೂಪಾಯಿ ಕೊಡ್ತಾರಲ್ಲ, ಎಲ್ಲೋ ಮಲಗೋದನ್ನ ಅಲ್ಲೇ ಮಲಗ್ತಿದ್ದೆ. ಅದೇ ಪ್ರಪಂಚ ನನಗೆ. ಮನೆ ಮಠ ಯಾವುದನ್ನು ನಾನು ಅಂದ್ಕೊಳ್ಳೇ ಇಲ್ಲ. ಇಲ್ಲಿದೆ ಅಲ್ಲೋಗ್ಬೇಕು, ಎಲ್ಲಂದ್ರೆ ಅದು ಮಲಗ್ಕೋತಿದ್ದೆ. ಇದೇ ಜೀವನ ನಂದು. ಒಬ್ಬ ಗಂಡಸು ಇಲ್ಲದೇ ಇರುವಂಥ ಜೀವನ ನರಕ, ನರಕಕ್ಕಿಂತ ನರಕ. ದುಡ್ಡಿಲ್ಲ, ಕಾಸಿಲ್ಲ, ಯಾರು ತಿಂತಾಯಿದ್ರೆ ಹಶು, ಕಿತ್ಕೊಂಡು ತಿನ್ನಬೇಕು ಅನ್ನೋ ಪ್ರಪಂಚ. ಮಲ್ಲೇಶ್ವರ ರೋಡಲ್ಲಿ ಹೋಗ್ತಾಯಿದ್ರೆ ಹಶು, ದುಡ್ಡಿಲ್ಲ, ಯಾರೋ ಊಟ ಮಾಡ್ತಾಯಿದ್ರೆ ತಿನ್ನಬೇಕು. ಎಲ್ಲ ಕೆಲಸ ಮಾಡ್ತೀನಿ, ಬಾತ್ರೂಮ್ನೂ ತೊಳಿತೀನಿ. ಜೀವನ ಹಶುವು, ಮುಂದೆ ಮಗ, ನಾನು ಹೋದರೆ ಅವನಿಗೆ ಯಾರು ದಿಕ್ಕು. 100 ರೂಪಾಯಿ ಇಟ್ಕೊಂಡು ಬಸ್ ಹತ್ತು ಬರ್ತೀನಿ. 100 ರೂಪಾಯಿನೇ ನನಗೆ ಲಕ್ಷ ಇದ್ದಂಗೆ ಅವತ್ತು. ಅದರಲ್ಲಿ ಒಂದೇ ಒಂದು ದಿನ ಪಾತ್ರ ಬರುತ್ತೆ, ಒಂದು 10 ನಿಮಿಷದ ಪಾತ್ರ ಮಾಡಿ ಬರ್ತೀನಿ. ಅವತ್ತು 250 ರೂಪಾಯಿ ಕೊಡ್ತಾರೆ. ಅಲ್ಲಿಂದ 100 ರೂಪಾಯಿ ಇಸ್ಕೊಳ್ತೀನಿ, ಬೆಂಗಳೂರಿಗೆ ಬರ್ತೀನಿ. ಎಷ್ಟೋ ಜನ ಊಟ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ ನನಗೆ, ಯಾರ್ಯಾರೋ ಅನ್ನ ಹಾಕಿದ್ದಾರೆ. ಅಲ್ಲಿಂದ ಬರ್ತೀನಿ, ನನ್ನ ಅಕ್ಕನ ಮನೆಗೆ ಬರ್ತೀನಿ, ನನ್ನ ಅಣ್ಣನ ಮನೆಗೆ ಫಸ್ಟ್ ಬರ್ತೀನಿ. ನನ್ನ ಮಗನ ನಮ್ಮಮ್ಮ ಮೈಸೂರಲ್ಲಿ ಇಟ್ಕೊಳ್ತಾರೆ. ಏನು ಕೆಲಸ ಮಾಡೋದು ಗೊತ್ತಿಲ್ಲ. ಅಣ್ಣನ ಮನೇಲಿ 1 ವರ್ಷ ಇರ್ತೀನಿ. 100 ರೂಪಾಯಿ ಇಟ್ಕೊಂಡು ಬಸ್ ಹತ್ತು ಬರ್ತೀನಿ. 100 ರೂಪಾಯಿನೇ ನನಗೆ ಲಕ್ಷ ಇದ್ದಂಗೆ ಅವತ್ತು. ಅವ್ರವ್ರ ಹತ್ರ 10-10 ರೂಪಾಯಿ ಇಸ್ಕೊಂಡು ಮಾಡಿಕೊಂಡು ಅಲ್ಲಿಂದ ಬರ್ತೀನಿ. ತುಂಬ ಕಷ್ಟಪಟ್ಟಿದ್ದೀನಿ. ಯಾವುದೂ ಸುಲಭ ಜೀವನ ಅಲ್ಲ ನಂದು. ಏನು ಕೆಲಸ ಮಾಡೋದು ಗೊತ್ತಿಲ್ಲ, ಬೆಂಗಳೂರು ಗೊತ್ತಿಲ್ಲ,
ಎಜುಕೇಷನು ಇಲ್ಲ.
ಓದಕ್ಕೆ ಬರೆಯೋಕ್ಕೆ ಗೊತ್ತಿತ್ತು, ಓದಕ್ಕೆ ಬರೆಯೋಕ್ಕೆ ಮಾತ್ರ ತುಂಬ ಚೆನ್ನಾಗಿ ಗೊತ್ತಿತ್ತು ನನಗೆ. ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ ಜೀವನ. ಗಾರ್ಮೆಂಟ್ಸ್ಗೆ ಹೋಗ್ತೀನಿ, ಪಕ್ಕದ ಮನೆಯವರು ಗಾರ್ಮೆಂಟ್ಸ್ಗೆ ಹೋಗ್ತಿರ್ತಾರೆ, ಅವ್ರ ಜೊತೆಗೆ ಹೋಗ್ತೀನಿ. ಒಂದು 407 ಗಾಡಿ ಯಾವಾಗಲೂ ಬಂದು ಒಂದು ಸರ್ಕಲಲ್ಲಿ ನಿಲ್ಲುತ್ತೆ, ಎಲ್ಲರೂ ಹತ್ಕೊಂಡು ಹೋಗ್ತಿರ್ತೀವಿ. ಸ್ವಲ್ಪ ದಿವಸ ಗಾರ್ಮೆಂಟ್ ಕೆಲಸ ಮಾಡ್ತೀನಿ, ಸ್ವಲ್ಪ ದಿವಸ ಹಾಸ್ಪಿಟ್ಲಿಗೆ ಕೆಲಸ ಮಾಡ್ತೀನಿ,
ಹಾಸ್ಪಿಟಲಲ್ಲಿ.
ಒಳಗಡೆ OTಯಲ್ಲೆಲ್ಲ ಕೆಲಸ ಮಾಡ್ತೀನಿ, ಎಲ್ಲ ಬಟ್ಟೆಗಳನ್ನ ತೊಳಿತೀನಿ. ಆ ರಕ್ತಗಳನ್ನ ಮುಟ್ಟಿದ್ರೆ 1 ಕಿಲೋಮೀಟ್ರ್ ಹೋಗ್ಬಿಟ್ಟು ಕೈ ತೊಳ್ಕೊಂಡು ಅನ್ನ ತಿಂತಿರ್ತೀನಿ. ಎಲ್ಲ ಕೆಲಸ ಮಾಡ್ತೀನಿ, ಬಾತ್ರೂಮ್ನೂ ತೊಳಿತೀನಿ. ಜೀವನ ಹಶುವು, ಮುಂದೆ ಮಗ, ನಾನು ಹೋದರೆ ಅವನಿಗೆ ಯಾರು ದಿಕ್ಕು?
ಈ ಸಂದರ್ಭದಲ್ಲಿ ನಿಮ್ಗೆ ಎರಡನೇ ಮದುವೆ ಆಗ್ಬೇಕಂತ ಅನಿಸ್ಲಿಲ್ವಾ? ವಯಸ್ಸಿತ್ತು,
ಯಾವ ಸೆಕೆಂಡ್ಗೂ ಅನ್ನಿಸ್ಲಿಲ್ಲ ನನಗೆ, ಯಾವ ಕ್ಷಣನೂ ಅನ್ನಿಸ್ಲಿಲ್ಲ ನನಗೆ.
ಒಂದು ಆಶ್ರಯ ಸಿಗುತ್ತೆ.
ನನ್ನ ಮಗನಿಗೆ ನನಗೆ ಸಿಗ್ಬೋದು, ಮಗನಿಗೆ ಎಲ್ಲಿ ಸಿಗತ್ತೆ? ಆ ಜಾಗನ ಯಾರೂ ಕೊಡೋಕ್ಕಾಗಲ್ಲ, ಆ ಅಪ್ಪನ ಜಾಗ ಯಾರೂ ಕೊಡೋಕ್ಕಾಗಲ್ಲ. ಅವ್ನು ಬರೋರು ನನ್ಸಕ್ಕೋಗಿ ಬರ್ಬೋದು, ನನ್ನ ಹತ್ರಕ್ಕೆ ಬರ್ಬೋದು. ನಾವು ಅಂದ್ಕೊಳ್ಳೋದು ಭ್ರಮೆ. ಆ ಅಪ್ಪ ಅಪ್ಪನೇ, ಯಾರೂ ಆ ಜಾಗ ತುಂಬಕ್ಕೆ ಸಾಧ್ಯನೇ ಇಲ್ಲ.
ಎರಡನೇ ಮದುವೆ ಆಗಲ್ಲ ಅವಾಗಲೇ ಡಿಸೈಡ್ ಮಾಡಿದ್ರಿ. ಪ್ರಪೋಸಲ್ ಬಂದಿತ್ತು.
ನನಗದು ಯಾವುದು ಯಾವತ್ತೂ ಮೈಂಡಿಗೆ ಬರಲಿಲ್ಲ. ತಲೆಯಲ್ಲಿ ನಾನೇ ಪುಟ್ಬಾತು, ನಾನೇ ರೋಡಲ್ಲಿ ನಿಂತಿದ್ದೀನಿ. ನನ್ನ ಮಗನ ಕತೆ, ನನ್ನ ಮಗನ ಜೀವನ ಯಾರು ನೋಡ್ಕೊಳ್ತಾರೆ ಅವನ್ನ? ಈಗ ಅವರೂ ಇಲ್ಲ, ನಾನೇ ಇಲ್ದೆ ಹೋದರೆ ನನ್ನ ಮಗ ಅನಾಥ ಆಗ್ಬಿಡ್ತಾನೆ. ನನ್ನ ಮಗ ಯಾವತ್ತೂ ಅನಾಥ ಆಗಬಾರ್ದು. ಅವಳ ತಾಯಿ ಆಸೆ ಪಡೋದು ಅದೇನೆ, ಇನ್ನೇನು ಆಸೆ ಪಡೋದು. ನನ್ನ ಮಕ್ಕಳು ಚೆನ್ನಾಗಿರಲಿ, ಅವನಿಗೋಸ್ಕರ ಏನು ಬೇಕಾದರೂ ಮಾಡ್ತಾಳೆ ತಾಯಿ. ಒಳ್ಳೇದು ಮಾಡ್ತಾಳೆ, ಕೆಟ್ಟದ್ದು ಮಾಡ್ತಾಳೆ. ಸಮಯ ಸಂದರ್ಭಕ್ಕೆ ಏನು ಬೇಕಾದರೂ ಒಬ್ಳು ತಾಯಿ ಮಾಡ್ತಾಳೆ. ಬದುಕಬೇಕು ಬೇಕು ಅಂತ ಯಾರೂ ಕೆಟ್ಟದ್ದು ಆರಿಸ್ಕೊಂಡು ಹೋಗಲ್ಲ, ಯಾವ ತಾಯಿಯೂ ಆರಿಸ್ಕೊಂಡು ಹೋಗಲ್ಲ. ಸಮಯಕ್ಕೆ ತಕ್ಕಂತೆ ಹೋಗ್ತಾಳೆ ಅಷ್ಟೆ. ಬದುಕಬೇಕಲ್ಲ. ಒಬ್ಬ ಗಂಡಸು ಇಲ್ಲದೇ ಇರುವಂಥ ಜೀವನ ನರಕ, ನರಕಕ್ಕಿಂತ ನರಕ. ದುಡ್ಡಿಲ್ಲ, ಕಾಸಿಲ್ಲ, ಯಾರು ತಿಂತಾಯಿದ್ರೆ ಹಶು ಕಿತ್ಕೊಂಡು ತಿನ್ನಬೇಕು ಅನ್ನೋ ಪ್ರಪಂಚ. ಮಲ್ಲೇಶ್ವರ ರೋಡಲ್ಲಿ ಹೋಗ್ತಾಯಿದ್ರೆ ಹಶು, ದುಡ್ಡಿಲ್ಲ. ಯಾರೋ ಊಟ ಮಾಡ್ತಾಯಿದ್ರೆ ತಿನ್ನಬೇಕು, ದುಡ್ಡಿಲ್ಲ, ಕಾಸಿಲ್ಲ, ನಿಂತ್ಕೊಳ್ಳೋಕ್ಕೊಂದು ನೆಲೆ ಇಲ್ಲ, ಎಲ್ಲ ಹೋಗ್ಬೇಕು, ಯಾವ ಸಪೋರ್ಟು ಇರಲ್ಲ. ಅಣ್ಣನ ಮನೇಲಿ ಸ್ವಲ್ಪ ದಿವಸ ಇರ್ತೀನಿ, ಅಕ್ಕನ ಮನೇಲಿ ಸ್ವಲ್ಪ ದಿವಸ ಇರ್ತೀನಿ, ಬೆನ್ನಿಂದೆ ಆಗಿರ್ತಾರೆ, ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾ ಇರ್ತೀನಿ. ಹಿಂಗೆ ಜೀವನ ಸಾಗ್ತಾ ಇರುತ್ತೆ. ಯಾರಿಗಾರ ಒಂದು ಹೆರಿಗೆ ಪೇಷಂಟ್ ಬಂದರೆ KC ಜನರಲ್ಗೆ ಹೊಟ್ಟೋಗ್ತೀನಿ ಅವ್ರ ಜೊತೆನೇ. ಅಲ್ಲೊಂದಿನ ಮಲ್ಕೊಂಡು ಕಳೆದೋಗ್ಬಿಡುತ್ತೆ ದಿನ. ಯಾರು ಡಿಸ್ಚಾರ್ಜ್ ಆದಮೇಲೆ 50-100 ಕೊಟ್ಟರೆ ಅದೇ ದೊಡ್ಡದು. ಅದಕ್ಕೆ ಹೇಳೋದು, ಈ ಜೀವಕ್ಕೆ ತುಂಬ ಜನ ಊಟ ಬಟ್ಟೆ ಹಾಕಿದ್ದಾರೆ, ಅವ್ರನ್ನೆಲ್ಲ ಇವತ್ತು ನೆನೆಸ್ಕೊಳ್ಳೇಬೇಕು. ಯಾರೋ ಗೊತ್ತಿಲ್ಲ, ಆತ್ಮಸಾಕ್ಷಿ ಅಂತ ಇರುತ್ತಲ್ಲ, ಅದಕ್ಕೆ ನಾನು ಮೋಸ ಮಾಡೋಕ್ಕಾಗೋದೇ ಇಲ್ಲ. ಹೇಳಿದ್ನಲ್ಲ, ಹೆಣ್ಮಕ್ಳಿಗೆ ಒಬ್ಬ ಗಂಡಸಿನ ಅವಶ್ಯಕತೆ ತುಂಬ ಇರುತ್ತೆ. ಇಲ್ಲ ಅಂದರೆ ಅವನು ಕುರುಡಾಗಲಿ, ಕುಂಟಾಗಲಿ, ಕುಡುಕ ಆಗಲಿ, ಮನೇಲಿ ಮೂಲೆಯಲ್ಲಿ ಕೂತಿದ್ರು ಅವಳಿಗೆ ಬೆಲೆ ಇರುತ್ತೆ. ಅವನಿಲ್ಲ ಅಂದರೆ ನಾಯಿ ಕರೆದು ಅನ್ನ ಹಾಕ್ತಾರೆ, ಅವಳಿಗೆ ಹಾಕಲ್ಲ. ನನ್ನ ಕಷ್ಟ ನನ್ನ ಮಗನಿಗೆ ಬರಬಾರ್ದು ಅನ್ನೋದೇ ನನ್ನ ತಲೆಯಲ್ಲಿದ್ದಿದ್ದು.
ಯಾವುದೇ ಕಾರಣಕ್ಕೂ ಬರಬಾರ್ದು. ಅವರಪ್ಪ ಇಲ್ಲ ಅನ್ನೋ ನೋವು ಕೂಡ ನಾನು ತೋರಿಸ್ಬಾರ್ದು. ನಮ್ಮಮ್ಮ ಒಂದಷ್ಟು ದಿನ ಇಟ್ಕೊಳ್ತಾರೆ. ಅದಾದಮೇಲೆ ನಾನು ನಮ್ಮ ಅಕ್ಕನ ಮನೆಯಲ್ಲಿಂದ ಹಾಸ್ಪಿಟ್ಲಿಗೆ ಕೆಲ್ಸಕ್ಕೆ ಹೋಗ್ತಿರ್ತೀನಿ. ಫಸ್ಟ್ ಬ್ಲ್ಯಾಕಲ್ಲಿ ಅನನ್ಯ ಹಾಸ್ಪಿಟ್ಲಿದೆ. ಇವತ್ತು ನನಗೆ ಊಟ ಕೊಟ್ಟಂಥ ಜಾಗ ಅದು. ಅಲ್ಲಿ ಕೆಲಸ ಮಾಡ್ತಾ ಇರ್ತೀನಿ. ಅಲ್ಲೊಬ್ಬರು ಪರಿಚಯ ಆಗ್ತಾರೆ ನನಗೆ, ವೆಂಕಟೇಶ್ ಅಂತೇಳಿ ದೂರದರ್ಶನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅವರು. ಅವ್ರ ರಿಲೇಟಿವ್ ಯಾರನ್ನೋ ಅಡ್ಮಿಟ್ ಮಾಡಿರ್ತಾರಲ್ಲಿ, ಅವ್ರ ಪರಿಚಯ ಆಗ್ತಾರೆ. ಅವ್ರ ಪರಿಚಯದಿಂದ ಕಲ್ಯಾಣ್ ರಾಜ್ ಗೊಬ್ಬರ್ಕರ್ ಅಂತ ಒಬ್ಬರು ಡೈರೆಕ್ಟ್ರು, ಸೀರಿಯಲ್ ಡೈರೆಕ್ಟ್ರು, ದೂರದರ್ಶನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಒಬ್ಬರು ಕುಮಾರ್ ಅಂತ ಕ್ಯಾಮ್ರಾಮ್ಯಾನ್, ಆವಾಗ ಪರಿಚಯ ಆಗುತ್ತೆ. ವೆಂಕಟೇಶ್ ಅವ್ರು ಕಳಿಸ್ಕೊಟ್ಟಿರ್ತಾರಲ್ಲ ಹೋಗಿ ಬನ್ನಿ ಅಂತ.
ನೀವು ಅವ್ರ ಹತ್ರ ಹೇಳ್ಕೊಂಡಿರ್ತೀರ ಜಾಬ್ ಬೇಕು ಅಂತ?
ಇಲ್ಲ, ನನ್ನ ಪರಿಸ್ಥಿತಿಗೂ ನೈಟ್ ಡ್ಯೂಟಿ, ನೈಟ್ ಕೆಲಸ ಮಾಡ್ತಿರ್ತೀನಿ. ಅವ್ರ ಮನೆಯವ್ರನ್ನ ನಾನು ನೋಡ್ಕೊಳ್ತಾ ಇರ್ತೀನಿ. ನನ್ನ ಕೆಲಸ ಮುಗಿಸ್ಕೊಂಡು 50 ರೂಪಾಯಿ ಕೊಡ್ತಾರಲ್ಲ, 100 ರೂಪಾಯಿ ಕೊಡ್ತಾರಲ್ಲ, ಎಲ್ಲೋ ಮಲಗೋದನ್ನ ಅಲ್ಲೇ ಮಲಗ್ತಿದ್ದೆ. ಅದೇ ಪ್ರಪಂಚ ನನಗೆ. ಮನೆ ಮಠ ಯಾವುದನ್ನು ನಾನು ಅಂದ್ಕೊಳ್ಳೇ ಇಲ್ಲ. ಇಲ್ಲಿದೆ ಅಲ್ಲಿ ಹೋಗ್ಬೇಕು, ಎಲ್ಲಂದ್ರೆ ಅದು ಮಲಗ್ಕೋತಿದ್ದೆ. ಇದೇ ಜೀವನ ನಂದು. ನಮ್ಮ ಅಕ್ಕ ಊಟ ಕೊಟ್ಟು ಕಳಿಸೋಳು, ಅಣ್ಣನ ಮನೆಯಿಂದ ಊಟ ಬರೋದು. ನಾನು ಎಲ್ಲಿರ್ತೀನಿ ಅಲ್ಲೇ ಕೆಲಸದ ಹತ್ರ, ಈ ಹಾಸ್ಪಿಟ್ಲು ಆ ಹಾಸ್ಪಿಟ್ಲು ಜೊತೆಲಿ ಹೋಗ್ತಿದ್ದೆ, ಡಾಕ್ಟ್ರುಗಳ ಜೊತೆ ಕೆಲಸ ಮಾಡ್ತಿದ್ದೆ, ಚೆನ್ನಾಗಿ ಬರ್ತಿದ್ದೆ. ಒಂದೊಂದು ದಿನ ಕಾಲ ಕಳಿಬೇಕಲ್ಲ, ಮನೆಗೆ ಹೋಗೋ ಬದಲು ಯಾವ್ದಾರು ಒಂದು ಹೆರಿಗೆ ಪೇಷೆಂಟ್ ಬಂದರೆ ಅವ್ರ ಜೊತೆಗೆ ಹೋಗ್ಬಿಡೋದು. ಯಾರು ಬಡವ್ರು ಬಂದರೆ ಪ್ರೈವೇಟಲ್ಲಿ ಕೊಡೋಕೆ ದುಡ್ಡಿರಲ್ಲ, ಬನ್ನಿ ನಾ ಕರ್ಕೊಂಡು ಹೋಗ್ತೀನಿ ಅಂತ KC general ಅಲ್ಲಿ ಇಡೀ ದಿನ ಕಳೆಯುತ್ತೆ. ಹಿಂಗಿರುತ್ತೆ ನನ್ನ ಜೀವನ.
ಎಷ್ಟು ವರ್ಷ ಅದೇ ಕೆಲಸ ಮಾಡಿದ್ರಿ?
ಒಂದು ವರ್ಷ, ಒಂದು ವರ್ಷ, ಅಷ್ಟೊತ್ತಿಗೆ 2 ವರ್ಷ. ಅದಾದಮೇಲೆ ಇವ್ರ ಪರಿಚಯ ಆದಮೇಲೆ ಭಗೀರಥ ಅಂತ ಒಂದು ಸೀರಿಯಲ್ ದೂರದರ್ಶನ,
ಫೇಮಸ್.
ಅದರಲ್ಲಿ ಒಂದೇ ಒಂದು ದಿನ ಪಾತ್ರ ಬರುತ್ತೆ, ಒಂದು 10 ನಿಮಿಷದ ಪಾತ್ರ ಮಾಡಿ ಬರ್ತೀನಿ. ಅವತ್ತು 250 ರೂಪಾಯಿ ಕೊಡ್ತಾರೆ ಸಂಬಳ,
ಒಂದಿನಕ್ಕೆ?
250 ರೂಪಾಯಿ ಕೊಡ್ತಾರೆ.
ಅದೇ ಎಷ್ಟು ಸ್ಯಾಲ್ರಿ ಎಲ್ಲ ನಿಮಗೆ ಫಸ್ಟು?
ಅದೇ ಎಷ್ಟು ಈಗ ಗೊತ್ತಿರೋರು ಕಳಿಸಿರ್ತಾರೆ.
ಆಡಿಷನ್ ಏನೂ ನಡೆದಿಲ್ಲ?
ಕತ್ರಗುಪ್ಪೆ ಮನೆ ಶೂಟಿಂಗ್ ನಡೀತಾ ಇರುತ್ತೆ, ಹೇಳ್ಕೊಡ್ತಾರೆ. ನನಗೇನೂ ಗೊತ್ತಿಲ್ಲ. ಊಟ ಟೈಮ್ಗೆ ಹೋಗ್ತೀನಿ, ಅಲ್ಲಿ ಊಟ ಮಾಡ್ತಾ ಇರ್ತಾರೆ ಎಲ್ಲರೂ. ಊಟ ತುಂಬ ತಿಂತೀನಿ, ಅದೇ ಫಸ್ಟ್ ಊಟ ನನಗೆ. ಊಟ ತುಂಬ ಊಟ ಮಾಡ್ತೀನಿ. ಅಲ್ಲಿ ಹೋಗಿ ಒಂದು ಪಾತ್ರ ಮಾಡಿ ಬರ್ತೀನಿ, ಡಾಕ್ಟ್ರ್ ಪಾತ್ರ. ಕೈ ನಡುಗ್ತಾ ಇರುತ್ತೆ, ಕ್ಯಾಮ್ರಾ ಎದುರಿಸೋ ಗೊತ್ತಿಲ್ಲ, ಡೈಲಾಗ್ ಹೆಂಗೆ ಹೇಳಬೇಕು ಅಂತ ಗೊತ್ತಿಲ್ಲ. ಕ್ಯಾಮ್ರಾಮ್ಯಾನ್ ಕುಮಾರ್ ಅಂತ ಇವತ್ತು ಸುವರ್ಣದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನೆನೆಸ್ಕೋಬೇಕು ಅವ್ರನ್ನ. ಅವತ್ತೊಂದು ದಿನ ನನಗೆ ಹೇಳ್ಕೊಟ್ಟು ಮಾಡಿ ಕಲಿಸ್ತಾರೆ. ಅವತ್ತು ನನ್ನ ಜೀವನ ಸ್ಟಾರ್ಟ್ ಆಗುತ್ತೆ ಅಲ್ಲಿಂದ. ಟೆಕ್ನೋ ವರ್ಕು, ದೂರದರ್ಶನ, 250 ರೂಪಾಯಿ, 300 ರೂಪಾಯಿ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನನ್ನ ಜೀವನ. 100 ರೂಪಾಯಿ ಇಟ್ಕೊಂಡು ಬೆಂಗಳೂರಿಗೆ ಬಂದವಳು. ಬೆಂಗಳೂರು ನನಗೆ ಊಟ ಕೊಟ್ಟಿದೆ, ಬಟ್ಟೆ ಕೊಟ್ಟಿದೆ, ಜೀವನ ಕೊಟ್ಟಿದೆ, ಎಲ್ಲವೂ ಕೊಟ್ಟಿದೆ ಬೆಂಗಳೂರು.
ಇನ್ನು ಸಿನಿಮಾ ಇಂಡಸ್ಟ್ರಿ ಸೀರಿಯಲೇ ನಾನು ಫಸ್ಟ್ ಮಾಡಿದ್ದು. ಸೀರಿಯಲ್ಗಳು ಉದಯದಲ್ಲಿ ರಂಗೋಲಿ, ಕುಸುಮಾಂಜಲಿ, ಕಥನ ಅವೆಲ್ಲ ಮಾಡಿದೆ.
ಕ್ಯಾರೆಕ್ಟರ್ ಎಲ್ಲ ಸಿಕ್ಕಿದ್ದು ನಿಮಗೆ?
ಒಬ್ರಿಗೊಬ್ರು ಒಬ್ರಿಗೊಬ್ರು ಮಾಡಿದೆ ಪಾತ್ರಗಳು. ಟೆಕ್ನೋ ವರ್ಕ್ ಹೋಗ್ತಿದ್ದೆ, ಬನ್ನೇರುಘಟ್ಟ ರೋಡು ಅದೊಂದೇ ನಮಗೆ ಗೊತ್ತಿದ್ದಿದ್ದು ಅವಾಗ. ಎಲ್ಲವೂ ಟೆಕ್ನೋ ವರ್ಕ್ ಹೋಗ್ತಾಯಿದ್ವಿ. ಅಲ್ಲಿಗೆ ಹೋಗ್ತಿದ್ದೆ, ಬಸ್ ಹತ್ಕೊಂಡು ಹೋಗ್ತಿದ್ದೆ, ಅಲ್ಲಿಗೆ ಹೋಗ್ತಿದ್ದೆ. 250 300 ರೂಪಾಯಿ ಹಿಂಗೆ ಸ್ಟಾರ್ಟ್ ಆಯಿತು.
ನಿಮ್ಮ ಮನೇಲಿ ಯಾರೂ ಅಪೋಸ್ ಮಾಡಲಿಲ್ವಾ ನಿಮ್ಮಮ್ಮ?
ನಮ್ಮಮ್ಮ ಬೇಡ ಅಂದರು. ಅಂದರೆ ನಮ್ಮಮ್ಮ ಒಂಥರ ಬದುಕಿದ್ದೇ ಬೇರೆ ರೀತಿ, ಅವ್ರ ಫ್ಯಾಮಿಲಿ ಅವ್ರ ಕುಟುಂಬ ಒಂಥರ ಗಾಂಭೀರ್ಯವಾಗಿ ಅವೆಲ್ಲ. ನಮ್ಮಮ್ಮ ನಮ್ಮ ಅಣ್ಣ ತಮ್ಮದಿರು ನೋಡ್ತಾರೆ ಸಿನಿಮಾಗಳು, ಆ ಥರ ಈ ಥರ ಪಾತ್ರ ಮಾಡಿಬಿಡ್ತೀಯ ನೀನು, ಬೇಡ. ನಮ್ಮಮ್ಮಂಗೆ ಭಯ ಜಾಸ್ತಿ ಇತ್ತು, ಬೇಡ ಅಂತ. ನನ್ನ ಅಕ್ಕ ನನ್ನ ಅಣ್ಣ ಯಾವತ್ತೂ ಏನೂ ಅಂದಿರಲಿಲ್ಲ, ಬಟ್ ನಮ್ಮಮ್ಮಂಗೆ ಬೇಡ ಅನಿಸಿತ್ತು, ಬೇಡ. ಆಮೇಲೆ ಆ ಥರ ಈ ಥರ ಪಾತ್ರ ಮಾಡಿಟ್ರೆ ನನ್ನ ಅಣ್ಣ ತಮ್ಮದಿರೆಲ್ಲ ನೋಡ್ತಿರ್ತಾರೆ ಅನ್ನೋದು ನಮ್ಮಮ್ಮಂಗಿತ್ತು. ಅಲ್ಲಿಂದ ಒಂದು ಚಿಕ್ಕ ಮನೆ ಮಾಡ್ಕೋತೀನಿ, ಒಂದೇ ಒಂದು ರೂಮು.
ಅಷ್ಟೊತ್ತಿಗೆ ಎಷ್ಟು ಸೀರಿಯಲ್ ಮಾಡಿದ್ರಿ?
ಸುಮಾರು ಸೀರಿಯಲ್ ಬಂದಿದ್ದೆಲ್ಲ ಮಾಡ್ತಾನೆ ಹೋಗಿದ್ದೆ.
ಆಮೇಲೆ ನಿಮಗೆ ಹಂಗೆ ಸಿಗ್ತಾ ಇತ್ತು?
ಹಂಗೆ ಸಿಗ್ತಾನೆ ಇತ್ತು. ಅದ್ರ ಮೇಲೆ ಒಂದು ಹಾಸ್ಪಿಟ್ಲ್ ಕಡೆ ತಿರುಗಿ ನೋಡಲೇ ಇಲ್ಲ, ಯಾವುದೂ. ಸೀರಿಯಲ್ ಮೇಲೆ ಸೀರಿಯಲ್ ಮಾಡ್ತಾನೆ ಇದ್ದೆ. ಒಂದಿನ ಸರ್ಕಲ್ ರೌಡಿ ಅಂತ ಒಂದು ಸಿನಿಮಾ ಮಾಡ್ತೀನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.